ಇದು J S W company ಬಂದ ನಂತರ ನಮ್ಮ ಈ ಊರಿನವರಿಗೆ, ನಮ್ಮ ಲೋಕಲ್ ಯಾರು ದಿನಗೂಲಿ ನೌಕರರಿದ್ದಾರೆ ಇದ್ದಾರೆ ಅವರಿಗೆ ಮಾಡುವಂಥ ಅನ್ಯಾಯ. ಪ್ರೈವೇಟ್ನವರಿಗೆ ಕೊಡಲಿ, ನಮಗೆ ಅಭ್ಯಂತರ ಇಲ್ಲ. ಆದರೂ ಇಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ನಲವತ್ತು ನಲವತ್ತೆರಡು ಜನ, ಅವರು ಆರು ವರ್ಷದಿಂದ ಮಾಡ್ತಾ ಇದ್ದವರನ್ನು ಬಿಟ್ಟು ಹೊಸಬರನ್ನು ಇಲ್ಲಿ ಅವರ ವೈಯಕ್ತಿಕ ಲಾಭಕ್ಕಾಗಿ ಈ ಇಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
J S W ಅಂತ ಒಂದು ಕಂಪನಿ ಇದೆ. ಆ ಕಂಪನಿಯಲ್ಲಿ ಸುಮಾರು ಏಳು ವರ್ಷದಿಂದ ನಮ್ಮ ರಾಜ್ಯದ ಸುಮಾರು ನಲವತ್ತೆರಡು ಜನ ಕೆಲಸ ಮಾಡ್ತಾಯಿದ್ದಾರೆ. ಏಕಾಏಕಿ ಈಗ ಕಾಂಟ್ರಾಕ್ಟನ್ನು ಬೇರೆ ಕ ಬೇರೆಯವರಿಗೆ ಕೊಟ್ಟು ಆ ನಲವತ್ತೆರಡು ಜನರನ್ನು ಕೆಲಸದಿಂದ ತೆಗೆಯಲಾಗಿದೆ. ನಮ್ಮ ಹೋರಾಟ ಈಗ ಮೊದಲು ಈ ನಲವತ್ತೆರಡು ಜನರಿಗೆ ಕೆಲಸ ಸಿಗಬೇಕು, ಅದರೊಟ್ಟಿಗೆ ಬೇರೆ ಯಾರನ್ನ ಬೇಕಿದ್ದರೂ ನೀವು ಕೆಲಸಕ್ಕೆ ಹಾಕಿಕೊಳ್ಳಿ ಅಂತ ಈ J S W ಕಂಪನಿಯಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ನಲವತ್ತೆರಡು ಜನರಿಗೂ ನೀವು ಕೆಲಸವನ್ನು ಕೊಡಬೇಕು ಅಂತ ನಾವು ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ಪೋರ್ಟ್ ಚೇರ್ಮನಲ್ಲಿ ಕೂಡ ಈ ಕೆಲಸ ತೆಗೆದಂಥ ಜನರಿಗೆ ಕೆಲಸ ಕೊಡಬೇಕು ಅಂತ ಕೂಡ ನಾವು ಚೇರ್ಮನಲ್ಲಿ ಕೂಡ ಮನವಿಯನ್ನು ಮಾಡ್ತೇನೆ. ಹಾಗೆಯೇ ನಮ್ಮ ಜಿಲ್ಲಾ ಆಡಳಿತದಲ್ಲಿ ಕೂಡ ಈ ಕೆಲಸ ಹೋದಂಥ ಜನರಿಗೆ ಪುನರ್ ಕೆಲಸ ಸಿಗಬೇಕು ಅಂತ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ನೀತಿ ಕೇಂದ್ರ ಸರ್ಕಾರದ ನೀತಿಯಿಂದಾಗಿ ಹೊಸ ಹೊಸ ಕಂಪನಿಗಳಿಗೆ ಪ್ರೈವೇಟ್ ಮಾಡ್ತಾ ಇದ್ದಾರೆ. ಎಲ್ಲನೂ ಈಗ N M P T direct central government ಅಂಡರಲ್ಲಿ ಯಾವುದೆಲ್ಲ ಕೆಲಸ ಕಾರ್ಯಗಳು ನಡೀತಾ ಇತ್ತು, ಎಲ್ಲಿ ಯೋಜನೆಗಳು ಯಾವುದು ನಡೀತಿತ್ತು ಎಲ್ಲವನ್ನು ಪ್ರೈವೇಟಿಗೆ ಕೊಟ್ಟಿದ್ದಾರೆ. ಮೊದಲ ಬಾರಿಗೆ ಇದರ ಇಫೆಕ್ಟ್ ಆದದ್ದು ನಮ್ಮ ಎರಡು ವರ್ಷಕ್ಕಿಂತ ಮುಂಚೆ ಇಲ್ಲಿ ದಿನಗೂಲಿ ಕಾರ್ಮಿಕರು ಕ್ಯಾಶುವಲ್ ವರ್ಕರ್ಸ್ ಅಂತೇಳಿ ಎನ್ ಎಂ ಪಿ ಟಿ ಒಳಗೆ ಕೆಲಸ ಮಾಡ್ತಾಯಿದ್ರು. ಅವರು ದಿನಕ್ಕೆ ಐನೂರು ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದರು. ಫಸ್ಟಿಗೆ ಈ J S W ಕಂಪನಿಯವರು ಬಂದು ಮಾಡಿದ ಕೆಲಸ ಏನಂತ ಹೇಳಿದರೆ, N M P T direct ಅಂಡರಲ್ಲಿದ್ದ ಕಂಪ್ container activities, loading and unloading, ಅದನ್ನು ಪ್ರೈವೇಟ್ನವರಿಗೆ ಕೊಟ್ಬಿಟ್ರು. ಪ್ರೈವೇಟ್ನವರು ಇದೇ ಮಾಡಿದ್ದು. ಈಗ ಇಲ್ಲಿ ಏನು ಮಾಡ್ತಿದ್ದಾರೆ ಅದನ್ನೇ. ಆ ಟೈಮಲ್ಲಿ ಅವರು ಇಲ್ಲಿ ಒಂದು ಪ್ರೈವೇಟ್ ಕಂಪನಿಗೆ ಈ ಕಂಪ್ಲೀಟ್ ಕಂಟೈನರಿದ್ದು ಆ್ಯಕ್ಟಿವಿಟೀಸ್ ನಮ್ಮ ಇಲ್ಲಿದ್ದ ಲೋಕಲ್ ಜನರು ಯಾರು ಮಾಡ್ತಾಯಿದ್ರು ಅದನ್ನು ಕೊಟ್ಟರು. ಅವರು ಹಾಗೆ ಇಲ್ಲಿ ಅವರಿಗೆ ಏನಿಲ್ಲ, ಕೆಲಸ ಇಲ್ಲದಾಗೆ ಮಾಡಿದರು. ಆಗ ನೂರು ನೂರು ಚಿಲ್ಲರೆ ಜನ ಇದ್ದರು. ಇದು J S W company ಬಂದ ನಂತರ ನಮ್ಮ ಈ ಊರಿನವರಿಗೆ, ನಮ್ಮ ಲೋಕಲ್ ಯಾರು ದಿನಗೂಲಿ ನೌಕರರಿದ್ದಾರೆ ಇದ್ದಾರೆ ಅವರಿಗೆ ಮಾಡುವಂಥ ಅನ್ಯಾಯ. ಈಗ ನೀವು ನೋಡ್ತಾ ಇದ್ದೀರಿ, ಸಣ್ಣ ಸಣ್ಣ ಮಕ್ಕಳನ್ನು ಹಿಡ್ಕೊಂಡು ಅವರಿಗೆ ಬೇರೆ ಜೀವನೋಪಾಯವಿಲ್ಲ. ಇದು ಅವ್ರದ್ದು ರೈಟ್ ಟು ಲಿವ್. ನಮ್ಮ ಕಾನ್ಸ್ಟಿಟ್ಯೂಷನ್ನೆಲ್ಲ ಹೇಳ್ತಿದೆ ಎಬ್ರು ಎಲ್ರಿಗೂ ಒಂದು ಅವರ ಜೀವನೋಪಾಯದ ಹಕ್ಕಿದೆ ಅಂತೇಳಿ. ಈ ಹಕ್ಕನ್ನು ಈ ಜೆ ಎಸ್ ಡಬ್ಲ್ಯೂದವರು ಕಸಿದುಕೊಂಡು ಪ್ರೈವೇಟ್ನವರಿಗೆ ಕೊಡಲಿ, ನಮಗೆ ಅಭ್ಯಂತರ ಇಲ್ಲ. ಆದರೂ ಇಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ನಲವತ್ತು ನಲವತ್ತೆರಡು ಜನ, ಅವರು ಆರು ವರ್ಷದಿಂದ ಮಾಡ್ತಾ ಇದ್ದವರನ್ನು ಬಿಟ್ಟು ಹೊಸಬರನ್ನು ಇಲ್ಲಿ ಅವರ ವೈಯಕ್ತಿಕ ಲಾಭಕ್ಕಾಗಿ ಈ ಇಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿತ ನಾವು ವಿರೋಧಿಸ್ತಾ ಇದ್ದೇವೆ. ನಾವು ಇದರಲ್ಲಿ ಯಾವುದು ರಾಜಕೀಯ ಇಲ್ಲ, ಏನಿಲ್ಲ. ನಮ್ಮ ಎಲ್ಲಿ ನಾವು ಕಾರ್ಮಿಕರ ಪರವಾಗಿ ಇದ್ದೇವೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.